ರಾಜ್ಯದಲ್ಲಿ ಅಧಿಕಾರ ಹಸ್ತಾಂತರದ ಬೆಕ್ಕಿಗೆ ಗಂಟೆ ಕಟ್ಟವ್ರು ಯಾರು ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಮುಖ್ಯಮಂತ್ರಿ ಯಾಕೆ ಅಂತ ಹೇಳಿ DK Shivakumar ಇಟ್ಕೊಂಡಿರುವಂತಹ ಆಸೆ ಕಮರ್ತಾ ಹೋಗ್ತಾ ಇರಲಿಕ್ಕೆ ಸ್ಪಷ್ಟ ಸೂಚನೆ ಸಿಗ್ತಾ ಇದೆ. HD Kumaraswamy ಅವರು ಯಾವುದೇ ಕಾರಣಕ್ಕೂ ಡಿಕೆ ಸಿಎಂ ಆಗಬಾರ್ದು ಅಂತ ದೊಡ್ಡ ತಡೆಗೋಡೆಯಾಗಿ ನಿಂತಿದ್ದಾರೆ. ಲೇಡೀಸ್ ಅಂಡ್ ಜೆಂಟಲ್ಮನ್, ರಾಜ್ಯದಲ್ಲಿ ಅಧಿಕಾರ ಹಸ್ತಾಂತರದ ಬೆಕ್ಕಿಗೆ ಗಂಟೆ ಕಟ್ಟವ್ರು ಯಾರು ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಮುಖ್ಯಮಂತ್ರಿ ಯಾಕೆ ಅಂತ ಹೇಳಿ DK Shivakumar ಇಟ್ಕೊಂಡಿರುವಂತಹ ಆಸೆ ಕಮರ್ತಾ ಹೋಗ್ತಾ ಇರಲಿಕ್ಕೆ ಸ್ಪಷ್ಟ ಸೂಚನೆ ಸಿಗ್ತಾ ಇದೆ. HD Kumaraswamy ಅವರು ಯಾವುದೇ ಕಾರಣಕ್ಕೂ ಡಿಕೆ ಸಿಎಂ ಆಗಬಾರ್ದು ಅಂತ ದೊಡ್ಡ ತಡೆಗೋಡೆಯಾಗಿ ನಿಂತಿದ್ದಾರೆ. ಎಸ್ ವೀಕ್ಷಕರೇ, ಇದು ಇವತ್ತಿನ ಬಿಗ್ ಎಕ್ಸ್ಪೋಸ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, 2.5 ವರ್ಷಗಳ ಅವಧಿಯ ನಂತರ, ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಮಾಣ ವಚನ ಸ್ವೀಕರಿಸಿ 2.5 ವರ್ಷಗಳು, 2025 ನವೆಂಬರ್ 20ಕ್ಕೆ 2.5 ವರ್ಷಗಳು ಪೂರ್ಣಗೊಳ್ಳುತ್ತೆ. ಅದಾದ ಮೇಲೆ ಇನ್ನುಳಿದ ಅರ್ಧ ಅವಧಿಗೆ ಮುಖ್ಯಮಂತ್ರಿಯಾಗಿ DK Shivakumar ಆಗ್ತಾರೆ ಅನ್ನುವಂಥ ಮಾತುಗಳು ಏನು ಕೇಳಿ ಬರ್ತಾ ಇತ್ತು, ಇದು ಆಧಾರರಹಿತವಾದಂಥ ಮಾತುಗಳು ಹೌದಾದರೂ ಕೂಡ ಅಲ್ಲಗಳೆಯಲಿಕ್ಕೆ ಆಗದೇ ಇರುವಂತಹ ಮಾತುಗಳು ಕೂಡ ಹೌದು. ಇಂತಹ ಸಂದಿಗ್ಧ ಸಮಯದಲ್ಲಿ ಮುಖ್ಯಮಂತ್ರಿ ಆಗ್ಬೇಕು ಅಂತ DK Shivakumar ಅವರಿಗೆ ಬೇಕಾಗಿದ್ದದ್ದು ಹಲವು ಆನೆಗಳ ಬಲ ಬೇಕು. ಒಬ್ಬ ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಶಾಸಕರ ಬಲ ಬೇಕು, ಹೈಕಮಾಂಡ್ನ ಬಲ ಬೇಕು, ಹಾಗೆಯೇ ಇನ್ನಿತರ ಬಲನೂ ಬೇಕು, ಜೊತೆಗೆ ಗುರುಬಲ ಕೂಡ ಬೇಕು. ಆದರೆ ಈಗಿರುವಂತಹ ಮಾಹಿತಿ ಪ್ರಕಾರ DK Shivakumar ಅವರ ಕನಸು ಕಮರ್ತಾ ಇದೆ ಅನ್ನುವಂಥದ್ದು. ಯಾಕಂದ್ರೆ DK Shivakumar ಅವರಿಗೆ ಬೇಕಾದಷ್ಟು ಶಾಸಕರ ಬಲ ಸಿಗ್ತಾ ಇಲ್ಲ, ಜೊತೆಗೆ ಹೈಕಮಾಂಡ್ನ ಅಭಯ ಕೂಡ ಸ್ಪಷ್ಟವಾಗಿ ಸಿಗ್ತಾ ಇಲ್ಲ. ಆಯ್ತು, ಬೇರೆ ಏನಾದರೂ ದಾರಿ ನೋಡೋಣ, ಬೇರೆ ಪಕ್ಷದವರ ಸಹಕಾರ ಪಡೆದು ಮುಖ್ಯಮಂತ್ರಿ ಆಗೋಣ ಅಂದ್ರೆ ಅಲ್ಲಿ ತಡೆಗೋಡೆಯಾಗಿದ್ದು HD Kumaraswamy ಅವರು. ಹೌದು, ನೋ ಶಿವಕುಮಾರಣ್ಣ, 2028ಕ್ಕೆ ಕುಮಾರಣ್ಣ. ಎಸ್ ವೀಕ್ಷಕರೇ, HD Kumaraswamy ಅವರು ಇಲ್ಲಿ ದೊಡ್ಡ ರಾಜಕೀಯ ದಾಳವನ್ನು ಉರುಳಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಒಕ್ಕಲಿಗ ಸಮಾಜದ ಪ್ರಭಾವಿ ಮುಖಂಡ DK Shivakumar ಮುಖ್ಯಮಂತ್ರಿ ಆಗ್ಲೇಬಾರ್ದು ಅನ್ನುವ ಹಠಕ್ಕೆ ಬಿದ್ದಿರುವ HD Kumaraswamy ಅವರು ತರ ತರಹದ ತಂತ್ರಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ವೈರಿಯ ವೈರಿ ಸ್ನೇಹಿತ ಅನ್ನೋ ತರ HD Kumaraswamy ಅವರಿಗೆ ಸರ್ಕಾರದ ಮಟ್ಟದಲ್ಲಿ ಹಲವು ಸಹಕಾರಗಳು ಸಿಗ್ತಾ ಇದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಯಾರು DK Shivakumar ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ದೂರ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೋ ಅಂತಹ ಸಮಾನ ಮನಸ್ಕರು HD ಕುಮಾರಸ್ವಾಮಿಯವರ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರಂತೆ. DK Shivakumar ವಿರುದ್ಧದ ಹಲವು ದಾಖಲೆಗಳನ್ನ HD Kumaraswamy ಅವರ ಕೈಗೆ ಈಗಾಗಲೇ ಕೊಟ್ಟಿದ್ದಾರಂತೆ. ಕಾನೂನಿನ ಕುಣಿಕೆಯಲ್ಲಿ DK Shivakumar ಅವ್ರನ್ನ ಟೈಟ್ ಮಾಡೋದು ಈ ಒಂದು ತಂತ್ರದ ಭಾಗ. ಈ ತಂತ್ರದ ಭಾಗವಾಗಿ CBI ಮತ್ತೇನು DK Shivakumar ಅವರ ವಿರುದ್ಧ ವಿಚಾರಣೆಯನ್ನ ಕೈಗೆತ್ತಿಕೊಳ್ತಾ ಇದೆಯೋ ಅಲ್ಲಿ DK Shivakumar ಅವರಿಗೆ ಸಂಕಷ್ಟ ಕಾದಿದೆ. DK Shivakumar ಅವ್ರನ್ನ ಮುಖ್ಯಮಂತ್ರಿ ಗಾದಿಯಿಂದ ದೂರ ಇಡ್ಲಿಕ್ಕೆ ಬಿಜೆಪಿ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಯಾಕಂದ್ರೆ HD Kumaraswamy ಅವರ ಕಣ್ಣೆದುರಿಗಿದೆ 2028ರ ಮುಖ್ಯಮಂತ್ರಿ ಗಾದಿ. ಎಸ್ ವೀಕ್ಷಕರೇ, 2028ಕ್ಕೆ ಮುಖ್ಯಮಂತ್ರಿ ಯಾಗೇ ತೀರ್ಬೇಕು ಅಂತೇಳಿ ಹಠಕ್ಕೆ ಬಿದ್ದಿರುವ HD Kumaraswamy ಬಿಜೆಪಿಯ ಜೊತೆ ಮೈತ್ರಿಯನ್ನ ಮಾಡ್ಕೊಂಡು ಏನು ಮುಂದುವರಿತಾ ಇದ್ದಾರೆ, ಹೇಗಾದರೂ ಮಾಡಿ 40ರಿಂದ 45 ಸ್ಥಾನಗಳಲ್ಲಿ ಗೆಲ್ಲೇಬೇಕು ಅಂತ ಹಠಕ್ಕೆ ಬಿದ್ದಿರುವ ಕುಮಾರಸ್ವಾಮಿಯವರು ಈಗಾಗಲೇ ತಂತ್ರವನ್ನು ರೂಪಿಸಿದ್ದಾರೆ. ಬಿಜೆಪಿ ಒಂದು 75ರಿಂದ 80 ಸ್ಥಾನಗಳನ್ನು ಗೆದ್ರೆ, ಕುಮಾರಸ್ವಾಮಿ ಅವರು ಒಂದು 35ರಿಂದ 40 ಸ್ಥಾನ ಗೆದ್ರೆ ಮುಖ್ಯಮಂತ್ರಿಗಾದಿ ಕುಮಾರಸ್ವಾಮಿ ಅವರಿಗೆ ಸಿಗುತ್ತೆ ಅನ್ನುವ ದೂರದ ಲೆಕ್ಕಾಚಾರ ಮಾಡ್ತಾ ಇರುವಂತಹ HD Kumaraswamy ಅದಕ್ಕೋಸ್ಕರ ಈಗ ತಲೆ ಕೆಡಿಸ್ಕೊಂಡಿದ್ದಾರೆ. ಬಿಜೆಪಿಗೆ ಒಂದು ಮಾತು ಹೇಳಿದ್ದಾರೆ, ಮುಂದೆ ಸ್ಪಷ್ಟವಾದ ಸದೃಢವಾದ ಸರ್ಕಾರ ಬೇಕಂದ್ರೆ ಈಗ ಸುಮ್ಮನೆ ಇದ್ಬಿಡಿ, ನಾನೆಲ್ಲ ನೋಡ್ಕೋತೀನಿ ಕರ್ನಾಟಕ ಅನ್ನುವಂಥ ಮಾತನ್ನ. ಅದಕ್ಕೆ ಬಿಜೆಪಿಯ ವರಿಷ್ಠರು ಕೂಡ ಒಪ್ಕೊಂಡಿದ್ದಾರಂತೆ, ನರೇಂದ್ರ ಮೋದಿ, ಅಮಿತ್ ಶಾ ಒಪ್ಕೊಂಡಿದ್ದಾರೆ. ಹಾಗಾಗಿ ಬಿಜೆಪಿಯ ಸಹಕಾರ ಪಡೆದಾದ್ರೂ ಅಥವಾ ಬಿಜೆಪಿಗೆ ಸೇರಿಯಾದ್ರೂ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವ DK Shivakumar ಕನ್ಸು ಕನ್ಸಾಗೆ ಉಳಿಯುತ್ತಾ ಅನ್ನೋ ಪ್ರಶ್ನೆ ಈಗ ಭುಗಿಲೆದ್ದಿದೆ. ಜೊತೆಗೆ DK Shivakumar ಮುಖ್ಯಮಂತ್ರಿ ಆಗ್ಬಾರ್ದು ಅಂತೇಳಿ ತಡೆದಿರುವಂತಹ ಕಾಂಗ್ರೆಸ್ನ ಒಂದು ಬಣಕ್ಕೆ HD Kumaraswamy ಅವರು ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಹಾಗಾಗಿ ಈ ಬಾರಿ DK Shivakumar ಈಗ DK no ಶಿವಕುಮಾರಣ್ಣ, 2028ಕ್ಕೆ ಕುಮಾರಣ್ಣ ಅನ್ನುವಂಥ ವಾತಾವರಣ ನಿರ್ಮಾಣವಾಗಿದೆ. ಇದಾಗಿತ್ತು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.